TV9 ನ್ಯೂಸ್ಗೆ ಸ್ವಾಗತ. ನಾನು ಅವಿನಾಶ್ ಶಿವನ್. ಒಂದೊಂದಾಗಿ ಬಯಲಾಗ್ತಾ ಇದೆ ಸ್ವೀಟಿ ಬಲೆಯ ಕಹಾನಿ. ವರ್ತೂರು ಎದುರಾಳಿ ಗುಂಡಿ ತೋಡಿದ್ರ ಗೋಲ್ಡ್ ಶ್ವೇತಾ. ಒಂದೊಂದಾಗಿ ಸ್ವೀಟಿ ಕಹಾನಿ ರಿವೇಲ್ ಆಗ್ತಾ ಇದೆ. ವರ್ತೂರು ಎದುರಾಳಿಗೆ ಗುಂಡಿ ತೋಡಿದ್ರ ಗೋಲ್ಡ್ ಶ್ವೇತಾ. ಮೈಸೂರು ಪಾಕ್ ಟಾರ್ಗೆಟ್ ಮಾಡಿದ್ರ ಜಾಮೂನು. ಇದು ಶ್ವೇತಾ ಸ್ವೀಟ್ ಸ್ಟಾಲ್ನ ಹನಿ ಕೂಡ ಈಗ ಇತ್ತ ಅನ್ನೋದು. TV9ನಲ್ಲಿ ಗೋಲ್ಡ್ ದೌಖಾದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಸೊ ಎಲ್ಲ ವ್ಯವಹಾರಗಳ ಹಿಂದೆ ಏನಿತ್ತು, ಯಾರನ್ನ ಕೆಡ್ಡಾಗೆ ಕೆಡುವಂತ ಪ್ಲಾನ್ ಇತ್ತು, ಒಂದೊಂದಾಗಿ ಬಯಲಾಗ್ತಾ ಇದೆ ಸ್ವೀಟಿ ಬಲೆಯ ಕಹಾನಿ. ವರ್ತೂರು ಎದುರಾಳಿಗೆ ಗುಂಡಿ ತೋಡಿದ್ರ ಗೋಲ್ಡ್ ಶ್ವೇತಾ. ಸೊ TV9ನಲ್ಲಿ ಗೋಲ್ಡ್ ದೋಖಾದ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿಯನ್ನು ನೀಡ್ತಾ ಹೋಗ್ತೀವಿ. ಮೈಸೂರು ಪಾಕ್ ಟಾರ್ಗೆಟ್ ಮಾಡಿದ್ರ ಜಾಮೂನು. ಯಾಕಂದ್ರೆ ಈಕೆ ಶ್ವೇತಾ ತನ್ನ ಕಾಂಟ್ಯಾಕ್ಟ್ನಲ್ಲಿ ಒಂದೊಂದು ಮಿನಿಸ್ಟರ್ ಅಥವಾ ಒಂದೊಂದು ಈ ರಾಜಕಾರಣಿಗಳ ಹೆಸರೇನಿದೆ, ಸಾವಿರ ಹೆಸರುಗಳನ್ನು ಒಂದೊಂದು ಸ್ವೀಟ್ ಹೆಸರಲ್ಲಿ ಈಕೆ ಸೇವ್ ಮಾಡ್ಕೊಂಡಿರ್ತಾಳೆ. ರಸಗುಲ್ಲ, ಮೈಸೂರು ಪಾಕು, ಜಾಮೂನು. ಒಂದೊಂದಾಗಿ ಬಯಲಾಗ್ತಿದೆ ಈಗ ಸ್ವೀಟ್ ಸ್ಟಾಲ್ನ ಇನ್ಸೈಡ್ ಸ್ಟೋರಿ. ವರ್ತೂರು ಎದುರಾಳಿಗೆ ಗುಂಡಿ ತೋಡೋದಕ್ಕೆ ಈ ಗೋಲ್ಡ್ ಶ್ವೇತಾಳನ್ನ ಬಳಸ್ಕೊಳ್ಳಾಯ್ತಾ? Varthur Prakash ಆಪ್ತೆಯಿಂದ ವಂಚನೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಗುಲಾಬ್ ಜಾಮೂನ್ಗೆ ಮೈಸೂರು ಪಾಕ್ ಟಾರ್ಗೆಟ್. ಬಿಜೆಪಿ ಮುಖಂಡ ಓಂ ಶಕ್ತಿ ಚಲಪತಿಗೆ ಶ್ವೇತಾ ಗಾಳ. ಬಿಜೆಪಿಯ ಮುಖಂಡ ಓಂ ಶಕ್ತಿ ಚಲಪತಿಗೆ ಶ್ವೇತಾ ಗಾಳ, ಶ್ವೇತಾ ಗೌಡ. ಸೊ ಪೊಲೀಸ್ ತನಿಖೆಯಲ್ಲಿ ಸ್ಫೋಟಕ ಸಂಗತಿ ಬಯಲಾಗಿದೆ. ಶ್ವೇತಾ ಬಳಸಿ ರಾಜಕೀಯ ವಿರೋಧಿ ಮಟ್ಟ ಹಾಕುವಂತ ಪ್ರಯತ್ನ ಆಯ್ತು. ಶ್ವೇತಾಳನ್ನ ಹನಿ ಟ್ರ್ಯಾಪ್ಗೆ ಬಳಸ್ಕೊಂಡ್ರ ವರ್ತೂರ್. ಬಿಜೆಪಿ ಮುಖಂಡನನ್ನ ಟಾರ್ಗೆಟ್ ಮಾಡಿದ್ರ ವರ್ತೂರ್ ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇದೆ. ಪೊಲೀಸರ ತನಿಖೆಯಲ್ಲಿ ರೋಚಕ ವಿಚಾರಗಳು ಹೊರಬರ್ತಾ ಇದೆ. ಸೊ ಪೊಲೀಸರ ತನಿಖೆಯಲ್ಲಿ ರೋಚಕ ವಿಚಾರಗಳು ಬಯಲಾಗ್ತಿರೋದು ಈಗ. ಯಾಕಂದ್ರೆ Varthur Prakash ಹೆಸರು ಗುಲಾಬ್ ಜಾಮೂನ್ ಅಂತ ಸೇವ್ ಆಗಿತ್ತು ಈಕೆಯ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ. ಹಾಗೆ ಈ ಚಲಪತಿ ಏನೋ ಓಂ ಶಕ್ತಿ ಆತನ ಹೆಸರೇನಿದೆ, ಸೊ ಆತನ ಹೆಸರು ಮೈಸೂರು ಪಾಕ್ ಅಂತ ಇತ್ತು. ಸೊ ಇಬ್ಬರ ಹೆಸರು ಕೂಡ ಈಕೆ ಸೇವ್ ಮಾಡ್ಕೊಂಡಿದ್ಲು ಬಿಜೆಪಿ ಮುಖಂಡ ಓಂ ಶಕ್ತಿ ಚಲಪತಿಗೆ. ಶ್ವೇತಾ ಗಾಳ ಹಾಕುವಂಥ ಪ್ರಯತ್ನ ಏನಾದರೂ Varthur Prakash ಅವರು ಅವರ ಸೂಚನೆ ಮೇರೆಗೆ ಆಯ್ತಾ ಅನ್ನೋ ಆರೋಪ ಈಗ ಅಥವಾ ಒಂದು ಸಂಶಯ ಇದೆ. ಹಾಗಾದ್ರೆ ವರ್ತೂರು ಪ್ರಕಾಶ್ಗೂ ಈ ಚಲಪತಿಗೂ ಏನ್ ಲಿಂಕ್? ಚಲಪತಿ Varthur Prakash ಮಧ್ಯೆ ಟಿಕೆಟ್ ಫೈಟ್. 2023ರಲ್ಲಿ ಕೋಲಾರ ಬಿಜೆಪಿ ಟಿಕೆಟ್ಗೆ ಪೈಪೋಟಿ. ವಲಸೆ ಬಂದ ವರ್ತೂರ್ಗೆ ಟಿಕೆಟ್ ಬೇಡ ಎಂದಿದ್ದಂತ ಚಲಪತಿ. ಸೊ ನಾನು ಲೋಕಲ್, ತನಗೆ ಟಿಕೆಟ್ ಕೊಡಬೇಕು ಅಂತ ಪಟ್ಟು ವರ್ತೂರ್ಗೆ ಬಿಜೆಪಿ ಟಿಕೆಟ್, ಚುನಾವಣೆಯಲ್ಲಿ ಸೋಲಾಯಿತು. ಹಾಗಾಗಿ ಬರುವ ಎಲೆಕ್ಷನ್ನಲ್ಲಿ ಚಲಪತಿ ಅಡ್ಡಿ ಆಗುವಂತ ಆತಂಕ ಇರೋದ್ರಿಂದ ಇಬ್ಬರ ನಡುವೆ ರಾಜಕೀಯವಾಗಿ ಒಂದಷ್ಟು ಫೈಟ್ ಇತ್ತು, ಜಟಾಪಟಿ ಇದ್ದೇ ಇತ್ತು ಟಿಕೆಟ್ ವಿಚಾರವಾಗಿ, ಸ್ಥಳೀಯ ರಾಜಕಾರಣದ ವಿಚಾರವಾಗಿ. ಬರುವ ಎಲೆಕ್ಷನ್ ಅಲ್ಲಿ ಚಲಪತಿ ಅಡ್ಡಿ ಆಗುವಂತ ಆತಂಕ, ರಾಜಕೀಯವಾಗಿ ಮಟ್ಟ ಹಾಕಲು ವರ್ತೂರು ಪ್ಲಾನ್ ಮಾಡಿದ್ರ ಅನ್ನೋ ಸಂಶಯ ಮೂಡ್ತಾ ಇದೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕ್ತಿದ್ದಾರೆ. ಸೊ ರಾಜಕೀಯದ ವೈಷಮ್ಯದ ಕಾರಣಕ್ಕೆ ಏನಾದರೂ ಇವರಿಬ್ಬರ ನಡುವೆ, ನೀವು ಫೋಟೋದಲ್ಲಿ ನೋಡ್ತಿರುವಂತಹ ವ್ಯಕ್ತಿನೇ ಚಲಪತಿ, ಓಂ ಶಕ್ತಿ ಚಲಪತಿ.
ಸೊ ಓಂ ಶಕ್ತಿಯ ಶಕ್ತಿಯನ್ನು ಸ್ವಲ್ಪ ಕಡಿಮೆ ಮಾಡಬೇಕು ಅನ್ನೋ ಲೆಕ್ಕದಲ್ಲಿ ಏನಾದರೂ Varthur Prakash ಈ ಒಂದು ಪ್ಲಾನನ್ನು ಮಾಡಿದ್ರಾ ಅನ್ನೋದು ಸದ್ಯಕ್ಕಿರುವಂಥ ಅನುಮಾನ ಪೊಲೀಸರಿಗೂ ಕೂಡ. ಸೊ ಹಾಗಾಗಿ ಈಗ ಆ ನಿಟ್ಟಿನಲ್ಲೂ ಕೂಡ, ಆ ದಿಕ್ಕಿನಲ್ಲೂ ಕೂಡ ತನಿಖೆ ನಡೀತಾ ಇದೆ. ಸೊ ಅದಕ್ಕೇನಾದರೂ ಈ ಶ್ವೇತಾಳನ್ನು ಬಳಸಲಾಯ್ತಾ, ಆರೋಪಿ ಶ್ವೇತಾಗೌಡ? ಸೊ ಈಕೆಯನ್ನು ಬಳಸುವಂಥದ್ದು ಆಗಿದೆಯಾ ಅನ್ನೋದು ಈಗ ಪ್ರಶ್ನೆ. ಭಾಳ ಇಂಟ್ರೆಸ್ಟಿಂಗ್ ವಿಚಾರ ಅಂತಂದರೆ ಈಕೆಯ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಒಂದು ಸ್ವೀಟ್ ಸ್ಟಾಲೇ ಓಪನ್ ಆಗಿತ್ತು. ಪ್ರಜ್ವಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಜ್ವಲ್, ಈಗ ಈ ಸ್ವೀಟ್ ಅಂಗಡಿಯ ಕಥೆಯನ್ನು ನೋಡಿದ್ರೆ ಗುಲಾಬ್ ಜಾಮೂನ್ ಹಾಗೆ ವರ್ಸಸ್ ಮೈಸೂರು ಪಾಕ್ ಅನ್ನೋ ರೀತಿಯಾಗಿದೆ. ಸೊ ಏನಿದು ಕಾಂಟ್ಯಾಕ್ಟ್ ಲಿಸ್ಟ್ನ ಸೀಕ್ರೆಟ್, ಹಾಗೇನೆ ಇಬ್ಬರ ನಡುವೆ ಇದ್ದಂಥ ಈ ಪೊಲಿಟಿಕಲ್ ಒಂದು ವೈಷಮ್ಯಗಳು ಏನಿತ್ತು ಅಂತ ಜಟಾಪಟಿ?
ಅವಿನಾಶ್, ಪ್ರಮುಖವಾಗಿ ಕೆ ಶ್ವೇತಾಗೌಡ ಮೊಬೈಲ್ನಲ್ಲಾಗ್ಬೋದು, Varthur Prakash ಅವರ ಮೊಬೈಲ್ನಲ್ಲಾಗ್ಬೋದು, ಇವರೆಲ್ಲ ಒಂದೊಂದು ಕೋಡ್ ವರ್ಡ್ಗಳನ್ನು ಮೈಸೂರು ಪಾಕ್ ಅಂತ ಹೇಳಿ ಮತ್ತೆ ಗುಲಾಬ್ ಜಾಮೂನ್ ಅಂತೇಳಿ ಈ ರೀತಿಯಾಗಿ ಅವ್ರವ್ರಿಗೆ ಬೇಕಾದಂಥ ರೀತಿಯಲ್ಲಿ ಕೋಡ್ ವರ್ಡ್ಗಳ ರೀತಿಯಲ್ಲಿ ಮೊಬೈಲ್ ನಂಬರ್ಗಳನ್ನು ಸೇವ್ ಮಾಡ್ಕೊಂಡಿರ್ತಾರೆ. ಇದು ಈ ಒಂದು ಪ್ರಕರಣದಲ್ಲಿ ಏನಕ್ಕೋಸ್ಕರ, ಯಾವ ಕಾರಣಕ್ಕೋಸ್ಕರ ಈ ಕೋಡ್ ವರ್ಡಲ್ಲಿ ಸೇವ್ ಮಾಡ್ಕೊಂಡಿದ್ರು ಅನ್ನೋದು ವಿಷಯಗಳನ್ನು ಕಂಡು ಬರ್ತಾ ಇರುವಂಥದ್ದು. ಮತ್ತು ಅದನ್ನು ಪೊಲೀಸರು ಒಂದು ತನಿಖೆ ಮೂಲಕ ಪತ್ತೆ ಮಾಡ್ತಾರೆ. ಆದರೆ ಈಗ ಗೊತ್ತಾಗಿರೋದೇನೆಂದರೆ, ಓಂಶಕ್ತಿ ಚಲಪತಿ ಅಂತ ಹೇಳಿ ಬಿಜೆಪಿ ಲೀಡರ್ ಏನು ಕೋಲಾರದಲ್ಲಿದ್ದಾರೆ, ಅವರಿಗೆ ಈ ಶ್ವೇತಾಗೌಡ ಫೇಸ್ಬುಕ್ ಮೂಲಕ ಕಮ್ಯುನಿಕೇಶನ್ ಅನ್ನ ಮಾಡಿದ್ವು, ಮತ್ತೆ ಅವ್ರ ಜೊತೆ ಒಂದಷ್ಟು ಸ್ನೇಹವನ್ನು ಸಂಪಾದನೆ ಮಾಡಿ ಅವ್ರ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಅನ್ನು ಸಹಿತ ಮಾಡಿಸಿ ಮತ್ತೆ ಅವರ ಕ್ಯಾರೆಕ್ಟರ್ನ ಅಸಾಸಿನೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವರೊಂದು ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋದು ಸದ್ಯ ತನಿಖೆ ವೇಳೆ ಗೊತ್ತಾಗ್ತಿರುವಂಥ ಕೆಲವು ಅಂಶಗಳು. ಅದಕ್ಕೆ ಏನಕ್ಕೆ ಈ ರೀತಿಯಾಗಿ Varthur Prakash ಅವರು ಶಾಮೀಲ್ ಆಗಿರಬಹುದು ಅನ್ನೋದಕ್ಕೆ ಒಂದಷ್ಟು ವಿಚಾರಗಳನ್ನ ನೋಡ್ತಾ ಹೋದ್ರೆ, ಇಲ್ಲಿ ಪ್ರಮುಖವಾಗಿ ಕೋಲಾರದಲ್ಲಿ ಎಲೆಕ್ಷನ್ ನಿಂತಂತ ಸಂದರ್ಭದಲ್ಲಿ ಬಿಜೆಪಿಯಿಂದ ಇದೇ ಓಂಶಕ್ತಿ ಚಲಪತಿ ನಿಂತಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಏಟುಗಳು ಬಿತ್ತು ಚುನಾವಣೆ ಸಂಬಂಧದಲ್ಲಿ. ಹೀಗಾಗಿ ಮತ್ತೆ ಟಿಕೆಟಿನ ವಿಚಾರದಲ್ಲಿ ಸಹಿತ Varthur Prakash ಅವರು ಬಿಜೆಪಿಯಿಂದ ಕೇಳ್ಕೊಂಡಂತ ಸಂದರ್ಭದಲ್ಲೂ ಅಲ್ಲಿ ಸಾಕಷ್ಟು ಕ್ಲಾಶಸ್ಗಳಾಗಿತ್ತು. ಹೀಗಾಗಿ ಆ ಒಬ್ಬ ಲೋಕಲ್ ಲೀಡರ್ ಏನಿದ್ದ, ಆ ಒಬ್ಬ ಲೋಕಲ್ ಲೀಡರ್ನ ಯಾವುದಾದ್ರೂ ಒಂದು ರೀತಿಯಲ್ಲಿ ಆತನನ್ನ ಮುಗಿಸಿದ್ರೆ ಮುಂದಿನ ಚುನಾವಣೆಯಲ್ಲಿ ಸಹಕಾರಿ ಆಗುತ್ತೆ ಅನ್ನೋದು ಇವರ ಲೆಕ್ಕಾಚಾರ ಆಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ತನಿಖೆಯಲ್ಲಿ ಮೇಲ್ವಿಚಾರಗಳು ಕಂಡು ಬರ್ತಿದಾವೆ. ಹೀಗಾಗಿನೇ ಇವರು ಈ ಫೇಸ್ಬುಕ್ನಲ್ಲಿ ಕಮ್ಯುನಿಕೇಶನ್ ಮಾಡುವಂಥದ್ದು, ಆತನಿಗೆ ಫ್ರೆಂಡ್ ರಿಕ್ವೆಸ್ಟ್ ಅನ್ನ ಕಳಿಸುವಂಥದ್ದು, ಆಮೇಲೆ ಆಕೆ ಶ್ವೇತಾ ಹೋಗಿ ಭೇಟಿಯನ್ನ ಮಾಡುವಂಥದ್ದು, ಭೇಟಿಯನ್ನ ಮಾಡಿದ ನಂತರವಾಗಿ ಇವ್ರ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಸೋಣ, ಒಂದಷ್ಟು ನಮ್ದು ಬಿಸ್ನೆಸ್ ಇದೆ, ಗೋಲ್ಡ್ ಬಿಸ್ನೆಸ್ ಇದೆ ಅಂತೇಳಿ ಹೇಳ್ಕೊಂಡು ಅದರಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಲಾಭ ಬರುತ್ತೆ ಅಂತೇಳಿ ಆತನನ್ನ ಭೇಟಿ ಆಗಿರುವಂಥದ್ದು, ಇದೆಲ್ಲದೂ ಕೂಡ ನಡೀತಾ ಇತ್ತು ಅನ್ನೋದು ಸದ್ಯ ತನಿಖೆ ವೇಳೆ ಗೊತ್ತಾಗಿದೆ. ಈ ಸಂದರ್ಭದಲ್ಲೇ ಯಾವಾಗ ಪ್ರಕರಣ ಇಲ್ಲಿ ಭಾರತೀನಗರದಲ್ಲಿ ಅಂದ್ರೆ ಬೆಂಗಳೂರಿನ ಒಂದು ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿ ಇದನ್ನ ಪುಲಕೇಶಿ ನಗರ ACPಗೆ ಇನ್ವೆಸ್ಟಿಗೇಷನ್ಗೆ ಕೊಟ್ಟರು. ಈ ಸಂದರ್ಭದಲ್ಲಿ ಈಕೆ ಒಂದು ಮಹೇಂದ್ರ ತಾರ್ ಜೀಪನ್ನು ತೆಗೆದುಕೊಂಡು ಇಲ್ಲಿಂದ ಮೈಸೂರು ಕಡೆಗೆ ಹೋಗ್ತಿದ್ದಂಥ ಸಂದರ್ಭದಲ್ಲೇ ಪೊಲೀಸರು ಈಕೆಯನ್ನು ಟ್ರೇಸ್ ಮಾಡಿ ದಾರಿ ಮಧ್ಯದಲ್ಲಿ ಹಿಡಿಯುವಂತ ಕೆಲಸ ಆಗುತ್ತೆ. ಅದಾದ್ಮೇಲೆ ಇವರ ಪ್ಲಾನ್ಗಳೆಲ್ಲವೂ ಸ್ಟಾಪ್ ಆಯ್ತು ಅಂತ. ಇದು ಒಂಥರ ಹೆಂಗಿದೆ ಅಂದ್ರೆ, ಒಂದರ ಹಿಂದೆ ಇನ್ನೊಂದು, ಆ ಕತೆ ಹಿಂದೆ ಇನ್ನೊಂದು ಉಪಕತೆ, ಈ ರೀತಿಯಾಗಿ ಸಾಕಷ್ಟು ವಂಚನೆ ಪ್ರಕರಣಗಳು ಕಂಡು ಬರ್ತದೆ. ಮೊದಲಿಗೆ ಕೇವಲ ಕಂಡು ಬಂದಿದ್ದು ಸುಮಾರು ಒಂದು 2-2.75 ಕೆಜಿ ಗೋಲ್ಡ್ ಅನ್ನ ಪರ್ಚೇಸ್ ಮಾಡಿಕೊಂಡು ಅಲ್ಲಿ ವಂಚನೆಯನ್ನ ಮಾಡಿದ್ದಾರೆ. ಅಲ್ಲಿ ಸರಿಯಾದಂತ ರೀತಿಯಾದಂತ ಹಣವನ್ನ ಕೊಟ್ಟಿಲ್ಲ. ಆ ಗೋಲ್ಡ್ ನ ಇಲ್ಲಿ Varthur Prakash ಅವರಿಗೂ ಸಹಿತ ಕೊಟ್ಟಿದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಕರೆಸಿ ಪೊಲೀಸರು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ Varthur Prakash ಅವ್ರ ಕಡೆಯಿಂದ 12.5 ಲಕ್ಷ ಕ್ಯಾಶು ಮತ್ತೆ ಸುಮಾರು 100ಕ್ಕೂ ಹೆಚ್ಚು ಗ್ರಾಮ್ ತೂಕದ ಚಿನ್ನದ ಆಭರಣಗಳನ್ನ ರಿಕವರಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಪೊಲೀಸರು ಯಾವಾಗ ರಿಕವರಿ ಮಾಡ್ಕೊಳ್ತಾರೆ, ಆರೋಪಿತ ವ್ಯಕ್ತಿ ಇನ್ನೊಬ್ಬರಿಗೆ ಬೇರೆ ಕಡೆ ಆ ಕದ್ದಂತ ಮಾಲನ್ನಾಗ್ಬೋದು ಅಥವಾ ವಂಚನೆ ಮಾಡಿದಂತ ಮಾಲನ್ನಾಗ್ಬೋದು ಇನ್ನೊಬ್ಬರಿಗೆ ಕೊಟ್ಟಿದ್ದಂತ ಸಂದರ್ಭದಲ್ಲಿ ಅವ್ರ ಕಡೆಯಿಂದನೇ ಇದನ್ನ ಜಪ್ತಿ ಮಾಡ್ಕೊಳ್ಳುವಂತ ಕೆಲಸ ಆಗುತ್ತೆ. ಇವು ನಿನ್ನೆ ಸ್ಟೇಷನ್ ನಲ್ಲಿ ವಿಚಾರಣೆ ಮಾಡ್ಲಿಕ್ಕೆ ಅಂತ ಕರೆಸ್ಕೊಂಡಂತ ಸಮಯದಲ್ಲಿ ಇವ್ರ ಕಡೆಯಿಂದ ಅಷ್ಟು ಹಣವನ್ನ 12.5 ಲಕ್ಷ ಹಣವನ್ನ ಮತ್ತೆ ಸುಮಾರು 100ಕ್ಕೂ ಹೆಚ್ಚು ಗ್ರಾಮ್ ಅಂದ್ರೆ ಈ ಎರಡರ ವರ್ತ್ ಟೋಟಲ್ ಒಂದು 20 ಲಕ್ಷವನ್ನ ದಾಟುತ್ತೆ. ಇದೆಲ್ಲದನ್ನೂ ನೋಡಿದಂತ ಸಂದರ್ಭದಲ್ಲಿ Varthur Prakash ಅವ್ರಿಗೂ ಮತ್ತೆ ಶ್ವೇತಾಗೂ ಯಾವುದೇ ಕಮ್ಯುನಿಕೇಶನ್ ಕಾಂಟ್ಯಾಕ್ಟ್ ಇರಲಿಲ್ಲ ಅಂತ ಹೇಳಿ ಇದೇ Varthur Prakash ಅವರು ಆಚೆ ಕಡೆ ಬಂದು ಏನ್ ಹೇಳ್ತಾರೆ ಅದಕ್ಕೂ ಇದಕ್ಕೂ ಸಾಕಷ್ಟು ವ್ಯತ್ಯಾಸ ಬೀಳುತ್ತೆ ಅವಿನಾಶ್. ಹೊರಗಡೆ ಬಂದು ತನಗೆ ಆಕೆ ಪರಿಚಯನೇ ಇರಲಿಲ್ಲ, ಯಾರೋ ಒಂದು 5-6 ತಿಂಗಳಿಂದ ಮಾತ್ರ ಬಂದಿದ್ಲು, ನನ್ನ ಮನೆಗೆ ಸಾಕಷ್ಟು ಜನ ಕಾರ್ಯಕರ್ತರು ಬರ್ತಾರೆ, ಅದೇ ರೀತಿ ಇವಳು ಕೂಡ ಒಬ್ಳು ಅಂತ ಹೇಳ್ತಾರೆ. ಅದೇ ಒಳಗಡೆ ಪೊಲೀಸ್ ಠಾಣೆ ಒಳಗಡೆ ಸುಮಾರು 20 ಲಕ್ಷ ರೂಪಾಯಿ ವರ್ತಿನ ಅಂದ್ರೆ ಬೆಲೆ ಬಾಳುವಂತ ಮೌಲ್ಯದ ಮಾಲನ್ನ ಪೊಲೀಸರಿಗೆ ರಿಕವರಿ ಕೊಡ್ತಾರೆ. 20 ಲಕ್ಷ ರೂಪಾಯಿ ಮಾಲನ್ನ ಪೊಲೀಸರಿಗೆ ರಿಕವರಿಯನ್ನ ಪರಿಚಯನೇ ಇಲ್ದಲೇ ಇರೋ ವ್ಯಕ್ತಿ ಮೂಲಕ ಹೇಗೆ ಪಡ್ಕೊಂಡ್ರು ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ. ಈಗ ನಿನ್ನೆ ಒಂದು ಸುತ್ತನ್ನ ವಿಚಾರಣೆಯನ್ನ ಮಾಡಿ ಮತ್ತೆ ವಾಪಸ್ಸನ್ನ ಕಳಿಸಿದ್ರೆ ಮತ್ತೆ ಅವಶ್ಯಕತೆ ಇದ್ದಾಗ ಕರಿತೀವಿ, ಅವಾಗ ಬರಬೇಕು ಅಂತ ಹೇಳಿ Varthur Prakash ಅವ್ರಿಗೂ ಸಹಿತ ಪೊಲೀಸರು ಒಂದು ಮಾಹಿತಿಯನ್ನು ನೀಡಿ ಕಳಿಸಿರುವಂತದ್ದು. ತನಿಖೆ ಮುಂದಿನ ಆಳಕ್ಕೆ ಹೋದ್ರೆ ಏನೇನಾಗಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಈ ಕೇಸ್ನಲ್ಲಿ ಈಗಾಗಲೇ ಮತ್ತೆ 2 ಜನ ಅರೆಸ್ಟ್ ಆಗುವಂತದ್ದು ಸಹಿತ ಆಗಿದೆ. ಈಗ ಟೋಟಲಿ 3 ಜನ ಅರೆಸ್ಟ್ ಆಗಿರೋದ್ರಿಂದ ವರ್ತೂರ್ ಪ್ರಕಾಶ್ಗೆ ಕೊಟ್ಟಂತ ನೋಟಿಸ್ ಏನಿದೆ 41A CR ಅಡಿಯಲ್ಲಿ ಏನ್ ನೋಟಿಸ್ ಅನ್ನ ಕೊಟ್ಟಿದ್ರು, ಇದು ಸಹಿತ ಒಬ್ಬ ಆರೋಪಿತ ವ್ಯಕ್ತಿಗೆ ಕೊಟ್ಟಂತ ನೋಟಿಸ್ ಆಗಿರುತ್ತೆ. ಹೀಗಾಗಿ ತನಿಖೆಯ ಆಳ ಅಗಲಗಳು ದಿನೇ ದಿನೇ ಅಂದ್ರೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಅವಿನಾಶ್.
ಧನ್ಯವಾದ ಪ್ರಜ್ವಲ್.